ರೀ, ರೆಡಿ ಆಗೋದಾಗಿದ್ರೆ ಜಲ್ದಿ ಬನ್ನಿ, ಮತ್ತೆ ಅಮ್ಮ ಬಂದ್ಬಿಡ್ತಾಳ, ಮತ್ತೆ ಎಲ್ಲಿ ಹೊಂಟಿರಿ ಅಂತ ಎಲ್ಲ ಕೇಳ್ತಾಳ. ಜಲ್ದಿ ಬರ್ರಿ. ಅಲ್ಲೇ ನಾನು ಗೊರಮಕ್ಕನವ್ರಿಗೆ ಫೋನ್ ಹಚ್ಚಿದ್ನ, ಗುಂಡಮ್ಮಕ್ಕ ಗೋರಕ್ಕ ಅಲ್ಲೇ ಎಲ್ರು ರೆಡಿ ಆಗಿದಾರಂತ. ನಮ್ ಸಲಗ ದಾರಿ ಕಾಯಕತ್ತಾರ, ಜಲ್ದಿ ಹೋಗ್ ಬರೋಣ ಬನ್ನಿ ರೀ.
ಹಾ, ಬಂದೆ ಬಂದೆ, ಆಯ್ತು ಇರು ಬಂದೆ.
ಸ್ವಲ್ಪ ಜಲ್ದಿ ಬನ್ರಿ.
ಅಯ್ಯೋ ಬಂದೆ ನೋಡು, ಎಷ್ಟು ಅವಸರ ಮಾಡ್ತಿ. ಇರು, ಈ ಬೆಳಕರ್ದೈತಿ, ಇನ್ನು ಸಾಯಂಕಾಲ ತರ ಟೈಮ್ ಐತಿ. ಬರ್ರಿ ಹೋಗೋಣ ಬರ್ರಿ ಹೋಗೋಣ ಅಂತ ಆಗ್ಲಿಂದಾನು ಗಂಟು ಬಿದ್ಬಿಟ್ಟಿದೀಯಲ್ಲ.
ಅಯ್ಯೋ ಆಗಲ್ಲ ರೀ, ಮತ್ತೆ ಅಮ್ಮ ಎಲ್ಲಿಗೆ ಹೊಂಟಿದ್ರಿ ಅಂತ ಕೇಳಿದ್ರ ಎಲ್ಲ ಏನೇನ್ ಹೇಳ್ಬೇಕು ಗೊತ್ತಾಗವಲ್ತು. ಅಕ್ಕ, ನಾನು ಬೆಳಗ್ಗೆನೆ ಹೇಳಿದ್ದೆ, ಗೊರಮಕ್ಕನ ಮನೆಗೆ ಹೋಗಿ ಬರ್ತಾ ಇದ್ದೆ, ಹ್ಞೂ ಅಂದಿದ್ರು. ಮತ್ತೆ ಏನೋ ಬ್ಯಾಗ್ ಹಿಡ್ಕೊಂಡ್ ಹೋಗೋದ್ ನೋಡಿದ್ರ ಮತ್ತೆ ಬ್ಯಾಗ್ ಹಿಡ್ಕೊಂಡು ಎಲ್ಲಿ ಹೊಂಟ್ರಮ್ಮ ಅಂತ ಕೇಳ್ತಾರ, ಅದಕ್ಕೆ ಹೇಳ್ತಾ ಇರೋದು. ಸ್ವಲ್ಪ ಜಲ್ದಿ ಹೋಗಿ ಹೋಗಿ ಬರೋಣ ಬನ್ನಿ.
ಹ್ಮ್, ಸರಿ ಆಯ್ತು ನಡಿ, ಹಂಗಾರ ಹೋಗೋಣ. ನಂದು ಎಲ್ಲ ರೆಡಿ ಆಗೋದು ಆಯ್ತು. ಏನಿಲ್ಲ, ಶರ್ಟ್ ಹಾಕತ್ತಿದ್ದೆ, ಆಗ್ಲಿಂದ ಕೂಗಕತ್ತಿಬಿಟ್ಟಿ. ಹ್ಮ್, ಸರಿ ಆಯ್ತು ನಡಿ, ಹೋಗೋಣ ನಡಿ.
ಹಾ ಸರಿ ಬನ್ನಿ ಹೋಗೋಣ. ನೀನು ನಿಮ್ಮ ಯಜಮಾನ್ರು ಬ್ಯಾಗ್ ತಗೊಂಡು ಎಲ್ಲೋ ಹೊಂಟಿದ್ದೀರಾ? ಅಯ್ಯೋ ಅಮ್ಮ ಬಂದ್ಬಿಟ್ಲಲ್ಲ, ಏನಂತ ಹೇಳೋದು? ಏನಾದ್ರೂ ಹೇಳಿ ಹೋಗಿದ್ರಾಯ್ತು. ಅದು ಅಮ್ಮ ಏನು ಇಲ್ಲ, ನಾನು ಊರಿಗೆ ಬರತ್ತೆ ಎರಡ ದಿನ ಇದ್ದು ಹೋಗ್ತೀನಿ ಅಂತಂದ್ ಹಂಗ ಬಂದಿದ್ನಲ್ಲಮ್ಮ, ಏನು ಬಟ್ಟೆ ತರ್ಲಿಲ್ಲಲ್ಲ, ಅದಕ್ಕ ನಿಮ್ಮ ಹಳೆಯಂದ್ರು ಒಂದೆರಡ್ ಜೊತೆ ಬಟ್ಟೆ ಕೊಡಿಸ್ತೀನಿ, ಸಿಟಿಗೆ ಹೋಗಿ ಬರೋಣ ಬಾ ಅಂದ್ರು. ಅದಕ್ಕೆ ಹೋಗ್ ಬರ್ತಾ ಹೊಂಟಿದೀವಮ್ಮ, ಹೋಗ್ ಬರ್ತೀವಮ್ಮ. ಅಯ್ಯೋ ಹೌದೇನ್ ಸುಮ್ಮ, ಈ ಟೈಮಲ್ಲಿ ಹಂಗೆಲ್ಲ ಬೈಕ್ ಮೇಲೆ ಬಸ್ಸಲ್ಲಿ ಎಲ್ಲ ಅಡ್ಡಾಡ್ಬಾರ್ದಮ್ಮ. ಸರಿ ತಗೋ, ಹಳೆ ಅಂದ್ರ ಪ್ರೀತಿಯಿಂದ ಬಟ್ಟೆ ಕೊಡಿಸ್ತಾ ಇದಾರಂತಿ. ಸರಿ ಹಂಗಾರ ಸ್ವಲ್ಪ ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ರಪ್ಪ.
ಹಾ ಸರಿ ಅತ್ತೆ, ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ಬರ್ತೀವಿ ತಗೋ ಅತ್ತೆ. ನಾನೇನು ಬೈಕು ಫಾಸ್ಟ್ ಓಡ್ಸಲ್ಲ, ಮೆಲ್ಲಕ್ ಹೋಗಿ ಬೇಗ ಬಂದ್ಬಿಡ್ತೀವಿ ತಗೋರಿ ಅತ್ತೆ.
ಹಾ ಸರಿ ಕಣಪ್ಪ, ಹೋಗ್ ಬರ್ರಿ ಹಾಗಾದ್ರೆ. ಹಾ ಸರಿ ಅಮ್ಮ, ಹಂಗಾರೆ ಹೋಗ್ ಬರ್ತೀವಿ ನಾವು. ಹಾ ಸರಿ ಅಮ್ಮ. ಹಾ ಸರಿ ರೀ, ನೀವು ಇಲ್ಲೇ ಇರ್ರಿ, ನಾನು ಹೋಗಿ ಗುಂಡಮ್ ದೊಡ್ಡಮ್ಮನ ಗೌರಮ್ಮಕ್ಕನು ಕರ್ಕೊಂಡ್ ಬರ್ತೀನಿ, ಹೋಗ್ ಬರೋಣ.
ಹಾ ಸರಿ ಆಯ್ತು, ಕರ್ಕೊಂಬ ಹೋಗು.
ದೊಡ್ಡಮ್ಮ, ಗೌರಿ ಅಕ್ಕ, ದೊಡ್ಡಮ್ಮ. ಹಾ ಬಂದ್ವಿ ಇರು ಸುಮಾ. ಹಾ ಸರಿ ಅಕ್ಕ. ಹಾ ಬಾ ಸುಮಾ, ಟೀ ಕುಡ್ದು ಹೋಗೋಣ ಅಂತೆ ಬರ್ರಿ. ಇಬ್ರು ಬರ್ರಿ, ಗಂಡ ಹೆಂಡತಿ ಇದ ಫಸ್ಟ್ ಬಂದ್ರಿ ಮನೆಗೆ, ಬರ್ರಿ ಟೀ ಕುಡ್ದು ಹೋಗೋಣ ಬರ್ರಿ ಎಲ್ರು.
ಅಯ್ಯೋ ಇರ್ಲಿ ಬಾ ಅಕ್ಕ, ಇನ್ನೊಂದ್ಸರಿ ಬೇಕಾದ್ರೆ ಯಾವಾಗಾದ್ರೂ ಬರ್ತೀವಿ. ಇವತ್ತು ಅಮ್ಮಗ ಸುಳ್ಳ ಹೇಳಿ ಬಂದೀವಿ, ನನಗೆ ಬಟ್ಟೆ ಕೊಡಿಸ್ತಾರಂತೆ, ಅದಕ್ಕೆ ಸಿಟಿಗೆ ಹೋಗ್ತಾ ಇದೀವಿ, ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀವಿ ಅಮ್ಮ ಅಂತ ಹೇಳಿ ಬಂದಿದ್ದೀನಿ. ಇನ್ನೊಂದ್ಸರಿ ಯಾವಾಗಾದ್ರೂ ಬರ್ತೀವಿ ಅಕ್ಕ, ಲೇಟ್ ಆಗುತ್ತಾ ಹೋಗಿ ಬಂದ್ಬಿಡೋಣ ಬರ್ರಿ ಅಕ್ಕ. ಹೌದೇನವ ಸರೋಜಾಗ ಹಂಗೆ ಹೇಳಿ ಬಂದಿಯೇನ? ಮತ್ತೆ ಆಕೆಗೂ ಮಗಳು ಹೊಟ್ಟೆಲ್ಲದಾಳ, ಹಂಗೆಲ್ಲ ಹೊರ ಕಳಿಸ್ಬಾರ್ದು ಅಂತಂದು ಸ್ವಲ್ಪ ಕಾಳಜಿ ಐತಲ್ಲ, ಅದಕ್ಕ ಸ್ವಲ್ಪ ಕೇರ್ ಮಾಡ್ತಾಳ ತಗಾರವ. ಹ್ಞೂ ದೊಡಮ್ಮ, ಅದಕ್ಕೆ ಹೇಳಿದ್ರು ಹುಷಾರಾಗಿ ಹೋಗಿ ಬರ್ರಿ ಹಾಗಾದ್ರೆ ಅಂತಂದ್ರು, ಅದಕ್ಕೆ ಬಂದ್ವಿ ದೊಡಮ್ಮ. ಸರಿ ಬರ್ರಿ ದೊಡಮ್ಮ, ಹೋಗಿ ಬಂದ್ಬಿಡೋಣ. ಹ್ಞೂ ಸರಿ ಆಯ್ತು ನಡ, ಹೋಗೋಣ. ಹಾ ಸರಿ ಬರ್ರಿ ದೊಡಮ್ಮ. ಹಾ ಸರಿ ಶಿವು, ನಾವು ಹೋಗ್ ಬರ್ತೀವಿ, ಮನೆ ಕಡೆ ಹುಷಾರಪ್ಪ.
ಹಾ ಸರಿ ಅಮ್ಮ, ಹೋಗ್ ಬನ್ನಿ. ಏನ್ ಗುಂಡಮ್ಮಕ್ಕ, ಶಿವು ಬಂದಿದಾನ ಹಾಗಾದ್ರೆ?
ಹ್ಞೂನಪ್ಪ ಬಂದಿದ್ದಾನೆ, ನೀ ಬಂದ್ರಲ್ಲ ಅವತ್ತ ಅವನು ಬಂದಾನ. ನೀವು ಬೆಳಗ್ಗೆ ಬಂದ್ರಿ ಅನ್ಸುತ್ತ, ಅವನು ಸಾಯಂಕಾಲ ಬಂದಿದ್ದಾನೆ ನೋಡವ.
ಹೌದೇನಕ್ಕ, ಆರಾಮದಾನ ಶಿವು?
ಹ್ಞೂನಪ್ಪ ಆರಾಮದ ನೋಡು, ಬಾ ಮಾತಾಡ್ಸಿ ಹೋಗಂತಿ ಬಾ, ಬಾಳ ದಿನಕ್ಕೆ ಬಂದಿ ಟೀ ಕುಡ್ದು ಹೋಗುವಂತಿ ಬಾ.
ಅಯ್ಯೋ ಇಲ್ಲ ಬಾ ಅಕ್ಕ, ಇನ್ನೊಂದ್ ಟೈಮ್ ಬರ್ತೀವಿ ಬೇಕಾದ್ರ. ಇವಾಗ ಅತ್ತಿಗ ಹಿಂಗ್ ಹೋಗಿ ಹಿಂಗ್ ಬರ್ತೀವಿ ಅಂತ ಹೇಳಿದ್ವಿ, ಈ ಆಮೇಲೆ ಬೇಕಾದ್ರ ಇನ್ನೊಂದ್ ಟೈಮ್ ಬರ್ತೀವಿ ಬರ್ರಿ ಅಕ್ಕ, ಹೋಗ್ಬಿಡಮ್ ಬರ್ರಿ, ಲೇಟ್ ಆಗೈತೆ ಅಲ್ಲೇ.
ಹೌದಾಪ್ಪ, ಸರಿ ತಗೋ ಹೋಗೋಣ ನಡ್ರಿ. ಹಾ ಬಾರವ ಸುಮ, ಏನ್ ತಗೊಂತಿ ನೋಡು. ಇದು ನಾ ಬರ ಕಾಮಿ ಅಂಗಡಿನ ತಗ, ಬೇಕಾರೆ ನೋಡಿ ಕೊಡ್ತಾರ ಬಾ. ನೀನ್ ನಿಮ್ಮ ಅಮ್ಮಗೆ ಏನ್ ತಗೊಂತಿ ತಗೋ ಬಾ. ದೊಡಮ್ಮ ಏನಿಲ್ಲ ದೊಡಮ್ಮ, ಅದೇ ಕೈಗೆ ಹಾಕಿನ ರಿಂಗ್ ತಗೊಳಕಂತ ಮಾಡಿದೀನಿ. ಅಮ್ಮನ ಹತ್ರನು ಎಲ್ಲ ಒಡವೆನೂ ಇದಾವ ಆಲೆ, ಈಗ ರಿಂಗ್ ತಗೊಳಕಂತ ಮಾಡಿದೀನಿ ದೊಡಮ್ಮ. ಹ್ಮ್ ಸರಿ ಬಾರವ, ಅದನ್ನೇ ತಗೊಳ್ಳೋ ಅಂತೆ.
ಆ ಬರ್ರಮ್ಮ, ಯಾವ್ಯಾವ ಡಿಸೈನ್ದಾಗ ಏನೇನ್ ಬೇಕು ಹೇಳ್ರಮ್ಮ, ತೆಗೆದು ತೋರಿಸ್ತೀನಿ.
ಏನಿಲ್ಲಪ್ಪ, ನಮ್ಗೆ ಒಂದು 2 ಗ್ರಾಮ್ನಾಗ ಒಂದು ಲೇಡೀಸಿಗೆ ಕೈಗೆ ಹಾಕಿರೋ ರಿಂಗ್ ಬೇಕಾಗಿತ್ತಪ್ಪ, ತೋರಿಸ್ತೀರಾ?
ಹ್ಮ್ ಕೈಗೆ ರಿಂಗ ನಮ್ ಬರ್ರಿ, ಜಗ್ಗಿ ಡಿಸೈನ್ ಅದಾವ, ನಿಮ್ಗೆ ಯಾವ ಡಿಸೈನ್ ಬೇಕು ನೋಡ್ಕೆ ಬರ್ರಿ, ಕೊಡ್ತೀನಿ ಬರ್ರಿ. 2 ಗ್ರಾಮ್ನ ಬೇಕೇನಮ್ಮ?
ಹ್ಞೂನಪ್ಪ, 2 ಗ್ರಾಮ್ನೇ ತೋರ್ಸಪ್ಪ.
ಹಾ ಅಮ್ಮ ತೋರಿಸ್ತೀನಿ.
2 ಗ್ರಾಮ್ ಕಾಚ್ ಗ್ಲಾಸ್. ಹ್ಞೂ ದೊಡಮ್ಮ, 2 ಗ್ರಾಮ್ನಾಗ ಇದ್ರೆ ಸಾಕು ತಗೋ.
ಹಾ ತಗೊಳಮ್ಮ, ಇದ್ರಾಗ 2 ಗ್ರಾಮಿನು ಡಿಸೈನ್ ಡಿಸೈನ್ ರಿಂಗ್ ಅದ ನೋಡಮ್ಮ, ಯಾವ್ದ್ ಬೇಕು ನೋಡ್ಕೇರಿ.
ಸರಿ ತಗೊಂಬರಪ್ಪ. ಎಷ್ಟು ಥರ ಥರದ್ದು ಅದಾವು, ಎಲ್ಲಾನು ಚಂದ ಕಾಣ್ತಾವ, ಯಾವ್ದು ತಗೋಬೇಕು ಯಾವ್ದಿಲ್ಲ. ಇದು ಚಂದ ಕಾಣಕತ್ತೈತೆ ನನ್ಗಂತೂ. ಇರತ್ ಸುಮಾ ತೋರ್ಸನ. ಸುಮಾಗ ಇಷ್ಟ ಆದ್ರ ಇದನ್ನ ತಗೊಂಡೋದ್ರಾಯ್ತು.
ಸುಮಾ, ಗೌರಿ, ಇದು ನೋಡವ, ಇದು ನನ್ಗಂತೂ ಇಷ್ಟ ಆಗೈತಿ. ಅದಕ್ಕೆ ಇದನ್ನ ತೋರ್ಸಕತ್ತೀನಿ ನೋಡ್ರಿ. ಇದು ಚಂದ ಐತೆ ಇಲ್ಲ ಬ್ಯಾರೆ ಚಂದ ಐತೆ ನೋಡ್ರವ. ಯಾ ದೊಡಮ್ಮ, ತೋರ್ಸು. ಅದ ದೊಡಮ್ಮ? ಚಂದ ಐತ್ ಬಿಡು ದೊಡಮ್ಮ. ಅದ ಇರ್ತದ ತಗೋ ದೊಡಮ್ಮ. ಹ್ಮ್ ಹ್ಮ್ ಅಕ್ಕ, ನೀನು ಒಂದ್ ಸ್ವಲ್ಪ ನೋಡಕ್ಕ, ಚಂದ ಐತೆ ಇಲ್ಲ? ಅದ ಸುಮ್ಮ? ಅದೇ ಅಕ್ಕ. ಇದಾದ್ರ ಬೇಸ್ ಐತ್ ಬಿಡು. ಅಕ್ಕ, ಇದ ಬೇಸ್ ಐತ್ ತಗೋರಿ. ಸರೋಜಕ್ಕಗ ಒಪ್ಪತ್ತ ಬಿಡ್ರಿ. ಹಾಗಾದ್ರೆ ಇದನ್ನ ತಗೊಳಂಬ್ರ? ಹಾ, ಇದನ್ನ ತಗೊಂಬಿಡಮ್ ದೊಡಮ್ಮ. ಇದೇ ಇರ್ಲಿ ಬಿಡಿ ಅಕ್ಕ, ಇದು ಚೆನ್ನಾಗೈತಿ. ಹಾ, ಸರಿ ಕಣ್ರವ. ಅಣ್ಣ, ಇದನ್ನ ತೆಗೆದು ಕೊಡಪ್ಪ, ಇದನ್ನ ಪ್ಯಾಕ್ ಮಾಡ್ಬಿಡು.
ಹೌದಾ ಅಮ್ಮ, ಇದೇ ಇರ್ಲಾ? ಹಾಂ, ಸರಿ ತಾಂಬರಮ್ಮ, ಪ್ಯಾಕ್ ಮಾಡ್ಕೊಡ್ತೀನಿ. ಇನ್ನೊಂದ್ಸರಿ ನೋಡ್ಕೊಳಂಗಿದ್ರೆ ನೋಡ್ಕೊಂಬಿಟ್ರಮ್ಮ.
ಹಾ ಅಣ್ಣ, ಅದೇ ಇರ್ಲಿ ತಗೋ, ಅದೇ ಚೆನ್ನಾಗೈತಿ, ಅದನ್ನೇ ಕೊಟ್ಬಿಡಿ.
ಹಾಂ, ಸರಿ ಆಯ್ತಮ್ಮ. ಹಾಂ, ಸರಿ ತಗೊಳ್ಳಿ ಅಮ್ಮ.
ಸುಮ, ದುಡ್ಡು ಕೊಡ್ತೀಯಾ ಅಮ್ಮ? ಹಾ, ಸರಿ ದೊಡಮ್ಮ. ನೋಡಿ ಫ್ರೆಂಡ್ಸ್, ನನ್ನ ಫ್ರೆಂಡ್ ಸರೋಜಾಗ ಸರೋಜನ್ ಮಗಳು ಬರ್ತಡೇಗೆ ಗೋಲ್ಡ್ ರಿಂಗ್ ಗಿಫ್ಟ್ ಕೊಡಕತ್ತಾಳ. ಅದಕ್ಕ ಶಾಪಿಂಗ್ ಮಾಡಕ್ ಬಂದೀವಿ ನಾವು. ಸರಿ ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀವಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ನೀಡಿ. ಹಾಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.